ನವೆಂಬರ್ 13ಕ್ಕೆ ಭಟ್ಕಳ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮರಳು ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ. ಭಟ್ಕಳ ತಾಲೂಕು ಎಲ್ಲಾ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದಿಂದ ನವೆಂಬರ್ 13ರಂದು ತಾಲೂಕಿನ ಮರಳು ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಬುಧವಾರ ಬೆಳಿಗ್ಗೆ 9 ಗಂಟೆಯಿಂದ ನಡೆಸಲಿದ್ದೇವೆ. ಮೆರವಣಿಗೆಯು ಭಟ್ಕಳ ಹಳೆ ಬಸ್ ನಿಲ್ದಾಣದ ಆಟೋ ಚಾಲಕರ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಮೈದಾನದಿಂದ ಮುಖ್ಯ ರಸ್ತೆ ಮಾರ್ಗವಾಗಿ ಸಂಶುದ್ದೀನ್ ಸರ್ಕಲ್ಗೆ ತೆರಳಿ, ಅಲ್ಲಿಂದ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿ ಸಹಾಯಕ ಆಯುಕ್ತರಿಗೆ ಮನವಿ ನೀಡಲಿದ್ದೇವೆ ಎಂದು ಭಟ್ಕಳ ಇಂಜಿನಿಯರ್ ಹಾಗೂ ಆರ್ಕಿಟೆಕ್ಚರ್ ಅಸೋಸಿಯೇಷನ್ ಕಾರ್ಯದರ್ಶಿ, ತಾಲೂಕಿನ ಎಲ್ಲಾ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಸಂಚಾಲಕ ಸುರೇಶ್ ಪೂಜಾರಿ ತಿಳಿಸಿದರು. ಅವರು ಸೋಮವಾರದಂದು ಕರೆಯಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಕಳೆದ 6 ತಿಂಗಳಿನಿಂದ ಮರಳು ಸಮಸ್ಯೆಯಿಂದ ಸಾಕಷ್ಟು ಸಮಸ್ಯೆಯಾಗಿದೆ. ಈ ಹಿಂದೆ ನಮ್ಮ ಭಟ್ಕಳ ತಾಲೂಕು ಇಂಜಿನಿಯರ್ ಹಾಗೂ ಆರ್ಕಿಟೆಕ್ಚರ್ ಅಸೋಸಿಯೇಷನ್ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಿದ್ದು, ಸರ್ಕಾರದ ಮಟ್ಟದಿಂದ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಈ ಬಾರಿ ನಮಗೆ ಶಾಶ್ವತ ಪರಿಹಾರದ ನಮ್ಮ ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ತಾಲೂಕಿನಲ್ಲಿ ತಲತಲಾಂತರದಿಂದ ಸರ್ಕಾರದ ನೀತಿಯಂತೆ ಜಿಲ್ಲೆಯ ಹಾಗೂ ತಾಲೂಕಿನ ಅಧಿಕಾರಿಗಳ ಮಾರ್ಗದರ್ಶನ ಮುಖೇನ ನಡೆಯುತ್ತಿರುವ ಮರಳುಗಾರಿಕೆ ಒಂದೇ ಸಮನೆ ನಿಂತಿರುವುದರಿಂದ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನೇ ಜೀವನ ನಿರ್ವಹಣೆಯ ಕಾಯಕವನ್ನಾಗಿಸಿಕೊಂಡಿರುವ ನಮ್ಮ ತಾಲೂಕಿನಲ್ಲಿರುವ ಇಂಜಿನಿಯರ್ಸ್, ಗುತ್ತಿಗೆದಾರರು, ಸೆಂಟರಿಂಗ್ ಕಾರ್ಮಿಕರುಗಳು, ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರು, ಪೇಂಟಿಂಗ್ ಕೂಲಿ ಕಾರ್ಮಿಕರು, ಟಿಪ್ಪರ್ ಮಾಲೀಕರು, ಲಗೇಜ್ ರಿಕ್ಷಾ ಮಾಲೀಕರು, ಸಿಮೆಂಟ್ ವರ್ತಕರು, ಸ್ಟೀಲ್ ವರ್ತಕರು, ಹಾರ್ಡ್ವೇರ್ ವರ್ತಕರು ಎಲ್ಲ ಸೇರಿ ಅಂದಾಜು 30,000 ಕುಟುಂಬಗಳು ಮತ್ತು ಸರಿಸುಮಾರು 80,000 ಜನರ ಜೀವನ ಅಸ್ತವ್ಯಸ್ತವಾಗಿದೆ ಎಂದರು.
ಎಲ್ಲ ಸಾರ್ವಜನಿಕರಿಗೆ ಹಾಗೂ ಕಾರ್ಮಿಕರಿಗೆ, ಹಾಗೆ ಸಿಮೆಂಟ್ ವರ್ತಕರು, ಸ್ಟೀಲ್ ವರ್ತಕರು, ಆಟೋ ಮಾಲೀಕರು, ಹೋಟೆಲ್ ಮಾಲೀಕರು ಎಲ್ಲರಿಗೂ ನಾನೊಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರೂ ತಾರೀಕು 13-11-2024 ಬುಧವಾರ ಬೆಳಿಗ್ಗೆ 9 ಗಂಟೆಗೆ ನಾವು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮೈದಾನದಿಂದ ಮಾರ್ಗವಾಗಿ ಸಂಶುದ್ದೀನ್ ಸರ್ಕಲ್ ಅಲ್ಲಿಂದ ತೆರಳಿ, ಅಲ್ಲಿಂದ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿ ಮಾನ್ಯ ಸಹಾಯಕ ಆಯುಕ್ತರಿಗೆ ಮನವಿ ಮಾಡಲಿದ್ದೇವೆ. ಸೊ ಎಲ್ಲರೂ ಈ ಒಂದು ಹೋರಾಟಕ್ಕೆ, ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಬಂದು ಸಹಕಾರ ಮಾಡಬೇಕು ಹೇಳಿ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಭಟ್ಕಳ ಸೆಂಟರಿಂಗ್ ಸಂಘದ ಸಹ ಕಾರ್ಯದರ್ಶಿ ರಾಮ ಹೆಬಳೆ ಮಾತನಾಡಿ, ಸಿವಿಲ್ ವಲಯದಲ್ಲಿ ಎಲ್ಲಾ ಕಾರ್ಮಿಕರಿಗೆ ಮರಳಿಲ್ಲದೆ ಸಮಸ್ಯೆಯಾಗಿದೆ. ಒಂದು ವರ್ಷದ ಸಿಮೆಂಟ್ ಮಾರಾಟದ ವರದಿಯೇ ಭಟ್ಕಳದ ಆರ್ಥಿಕ ಪರಿಸ್ಥಿತಿ ಪರಿಚಯ ಮಾಡಲಿದೆ. ಕಾರ್ಮಿಕ ಕೆಲಸಕ್ಕೆ ಹೋಗಿದ್ದಲ್ಲಿ ಮಾತ್ರ ಅವನ ದುಡಿಮೆ, ಮನೆ ನಿರ್ವಹಣೆ ನಡೆಯಲಿದೆ. ಇದರಲ್ಲಿ ಒಂದು ದಿನ ಆರೋಗ್ಯ ಸಮಸ್ಯೆಯಿಂದ ರಜೆ ಮಾಡಿದ್ದರೆ ಅವನ ಕುಟುಂಬದ ನಿರ್ವಹಣೆ, ಅವನ ಸಾಲಕ್ಕೆ ದಾರಿ ಇಲ್ಲದಂತಾಗಿದೆ. 1.5 ತಿಂಗಳಿನಿಂದ ಕೆಲಸ ಇಲ್ಲವಾಗಿದೆ. ಕಾರಣ, ಕೆಲವೊಂದು ಕಡೆ ಕಟ್ಟಡ ಮಾಲೀಕರಲ್ಲಿ ಸಂಗ್ರಹವಾಗಿದ್ದ ಮರಳಿನಿಂದ ಹೇಗೋ ಕೆಲಸ ನಡೆದಿದೆ. ಆದರೆ ಈಗ ಪರಿಸ್ಥಿತಿ ಕಷ್ಟವಾಗಿದೆ. ದೀಪಾವಳಿ ಸಮಯದಲ್ಲಿ ಹಬ್ಬವನ್ನು ಆಚರಿಸಿ ಹಬ್ಬ ನಿಭಾಯಿಸಲು ಕಷ್ಟಕರವಾಗಿದೆ. ಈ ಹಿಂದೆ ಜಿಲ್ಲಾಧಿಕಾರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ಮನವಿ ನೀಡಿದ್ದೇವೆ. ಆದರೆ ಅವರಿಂದ ಯಾವುದೇ ಪ್ರತಿಕ್ರಿಯೆ, ಸ್ಪಂದನೆ ಸಿಕ್ಕಿಲ್ಲ. ಫರ್ನಿಚರ್ ಅಸೋಸಿಯೇಷನ್ ಸಂಘ ಜೊತೆಗೆ ತಾಲೂಕಿನ ಎಲ್ಲಾ ಕಟ್ಟಡ ಸಂಬಂಧಿತ ಎಲ್ಲಾ ಸಂಘಟನೆಗಳು ಸಹ ಈ ಪ್ರತಿಭಟನೆಗೆ ಬೆಂಬಲ ಸೂಚಿಸಿವೆ. ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಿ ಮರಳಿಗೆ ಶಾಶ್ವತ ಪರಿಹಾರದ ಬೇಡಿಕೆ ಮತ್ತು ಮನವರಿಕೆ ಮಾಡಲಿದ್ದೇವೆ ಎಂದರು.
ಹೊರಗೆ ಹೋದ್ರೆ ಮಾತ್ರ ಅವನಿಗೆ ಹೊಟ್ಟೆ ತುಂಬುತ್ತದೆ. ಜೊತೆಗೆ ಈ ಎಲ್ಲದರ ಮಧ್ಯದಲ್ಲಿಯೂ ಕೂಡ ಆತ ಇನ್ನಿತರ ಬೇರೆ ಬೇರೆ ಕಾರಣಗಳಿಂದ ಅನಾರೋಗ್ಯನೋ ಅಥವಾ ಆ ಮಕ್ಕಳ ಮದುವೆಗೋ ಸಾಲ ಸೋಲವನ್ನು ಮಾಡ್ಕೊಂಡಿರ್ತಾನೆ. ಅವನಿಗೆ ಊಟ ಮಾಡ್ಲಿಕ್ಕೆ ಇವತ್ತು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಆ ಸಾಲವನ್ನು ಹೇಗೆ ತುಂಬ್ತಾನೆ? ಹಾಗಾಗಿ ಈ ಎಲ್ಲ ಒಂದು ದೃಷ್ಟಿಯಿಂದ ನಾನು ತಿಂಗಳ ಹಿಂದೆ ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೆ, ಮಾನ್ಯ ಸಹಾಯಕ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರರಿಗೆ ನಾವೊಂದು ಮನವಿಯನ್ನೇ ನೀಡಿದ್ದೇವೆ. ನಮ್ಮ ಸಮಸ್ಯೆಯ ಬಗ್ಗೆ ಇಂಚಿಂಚು ಕೂಡ ಒಂದು ಮಾಹಿತಿಯನ್ನು ನೀಡಿ ಕೊಟ್ಟಿದ್ದೇವೆ. ಆಯ್ತು ನೋಡೋಣ ಅಂತ ಹೇಳಿದ್ರು. ಆದ್ರೆ ಆ ಗಡುವು ಮುಗೀತು. ಒಂದು ತಿಂಗಳ, 1.5 ತಿಂಗಳ, ಈಗ 2 ತಿಂಗಳ ಆಗ್ತಾ ಬಂತು. ಆದ್ರೆ ಯಾವುದೇ ರೀತಿಯ ಸ್ಪಂದನೆ ನಮ್ಗೆ ಇನ್ನೂ ದೊರಕಲಿಲ್ಲ. ಯಾವಾಗ ಬರ್ತದೋ ಏನು ಗೊತ್ತಾಗಿಲ್ಲ. ಈಗ ಎಲ್ಲರೂ ಕೂಡ ನಾವು ಈಗ ಬಿಟ್ಟು ಬಂದಿದ್ದೇವೆ. ಇವತ್ತು ಕೂಡ ನಮ್ಗೆ ಈಗ ಕೆಲಸ ಕಂಟಿನ್ಯೂ ಇಲ್ಲದೆ ಸಾಧಾರಣ 1.5 ತಿಂಗಳಾಯ್ತು. 6 ತಿಂಗಳಿಂದ ರೆತ್ತಿಲ್ಲ. ಆದ್ರೆ ಏನಾಗಿತ್ತು ಅಂದ್ರೆ ಮನೆಯ ಮಾಲೀಕರು ಕೆಲವೊಬ್ರು ಅವರಿಗೆ ಒಂದು ಅಂದಾಜಿದ್ದು, ಕೆಲವೊಬ್ರು ಸ್ಟಾಕ್ ಇಟ್ಕೊಂಡಿದ್ರು. ಇಲ್ಲಿವರೆಗೆ ನಾವು ಕೆಲಸವನ್ನು ನಿಭಾಯಿಸಿ ಬಂದಿದ್ದೇವೆ. ಆದ್ರೆ ಇವತ್ತು 1.5 ತಿಂಗಳಿಂದ ಯಾರಿಗೂ ಕೂಡ
ಭಟ್ಕಳ್ ಕಟ್ಟಡ ಕೂಲಿ ಕಾರ್ಮಿಕ ಸಂಘದ ಅಧ್ಯಕ್ಷರು ಶ್ರೀಧರ್ ನಾಯ್ಕ್ ಹೆಬ್ಳೆ ಮಾತನಾಡಿ, ತಾಲೂಕಿನಲ್ಲಿ ಮರಳು ಲಭ್ಯತೆ ಇಲ್ಲವಾಗಿದೆ. ಕಾರ್ಮಿಕರ ಕಣ್ಣೀರಿಗೆ ನಾವೆಲ್ಲರೂ ಅಸಹಾಯಕರಾಗಿದ್ದೇವೆ. ತಾಲೂಕಿನಲ್ಲಿ ವಲಸೆ ಕಾರ್ಮಿಕರನ್ನು ಹೊರತುಪಡಿಸಿ 20ರಿಂದ 22 ಸಾವಿರ ಕಟ್ಟಡ ಕಾರ್ಮಿಕರಿದ್ದಾರೆ. ವಲಸೆ ಕಾರ್ಮಿಕರು ಸಹ ಭಟ್ಕಳದಲ್ಲಿ ಇದ್ದಾರೆ. ಭಟ್ಕಳದಲ್ಲಿ ಬೇರೆ ಉದ್ಯೋಗ ಇಲ್ಲವಾಗಿದ್ದು ಇದೊಂದೇ ಜೀವನಾಧಾರವಾಗಿದೆ. ಸದ್ಯಕ್ಕೆ ಚಿಂತಾಜನಕ ಸ್ಥಿತಿಯಲ್ಲಿ ಕಾರ್ಮಿಕರಿದ್ದೇವೆ. ಇದಕ್ಕೆ ಸರ್ಕಾರ ಮತ್ತು ಸಚಿವರು ಶಾಶ್ವತ ಪರಿಹಾರ ನೀಡಬೇಕಾಗಿದೆ. ಕಾರ್ಮಿಕ ಇಲಾಖೆಗೂ ಸಹ ಮನವಿ ಪತ್ರ ಕಳುಹಿಸಿದ್ದೇವೆ. ಆದರೆ ಸರ್ಕಾರದ ಮಟ್ಟದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ.
ಈ ಪ್ರತಿಭಟನೆ ಕೇವಲ ಸಾಂಕೇತಿಕವಾಗಿದ್ದು, ಮುಂದೆ ಕಾರ್ಮಿಕರ ಆತ್ಮಹತ್ಯೆಯೊಂದೇ ಕೊನೆಯ ದಾರಿಯಾಗಲಿದೆ.
4 ತಿಂಗಳಿಂದ ಹೊಯ್ಗೆ ಇಲ್ಲ.
ಕೆಲ ದಿನದ ಹಿಂದೆ ಮರಳಿನ ಲಭ್ಯತೆಯ ಬಗ್ಗೆ ಫೇಕ್ ಸುದ್ದಿ ಹರಡಿಸಿದ್ದಾರೆ.
ಯಾಕಂದ್ರೆ ಕಾರ್ಮಿಕರ ಸಮಸ್ಯೆಗಳನ್ನ ಎದುರಿಸುವುದು ನಾವು.
ಇದರಲ್ಲಿ ಕೆಲವೊಂದು ಜನರಿಂದ ನಮ್ಮ ಹೋರಾಟದ ದಿಕ್ಕು ತಪ್ಪಿಸುವ ವಿಚಾರದಲ್ಲಿ ನಡೆಯುತ್ತಿದೆ.
ಅವ್ರು ಬಂದು ಆ ಕಣ್ಣೀರು ಹಾಕುವಾಗ ನಮಗೆ ನಮ್ಮ ಅಸಹಾಯಕರು, ನಾವೇನ್ ಮಾಡ್ಲಿಕ್ಕೂ ಆಗುದಿಲ್ಲ ಅಂತ ಪರಿಸ್ಥಿತಿ.
ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕುವ ಹುನ್ನಾರ ಸಹ ನಡೆಸುತ್ತಿದ್ದಾರೆ.
4 ತಿಂಗಳಿಂದ ಹೊಯ್ಗೆ ಇಲ್ಲ.
ಈ ಕುರಿತು ಸಚಿವರಲ್ಲಿ ಮನವಿ ನೀಡಿದ್ದು, ಈ ಪ್ರಕರಣ ನ್ಯಾಯಾಲಯದಲ್ಲಿದೆ.
14,000, 20-22,000 ಜನ ಮಾಧ್ಯಮದಲ್ಲಿ ಒಂದು ವಿನಂತಿ, ಇಲ್ಲಿನ ಸ್ಥಳೀಯರಿಗೆ ಯಾರು ಓದಿದ್ದಾರೆ ಕೊಡೋರಿಗೆ ಗೊತ್ತಿಲ್ಲ.
ಇದಾದ ಬಳಿಕ ಸಮಸ್ಯೆ ಪರಿಹಾರಕ್ಕೆ ಕ್ರಮ ವಹಿಸಲಿದ್ದೇವೆ ಎಂದು ತಿಳಿಸಿದ್ದು, ಇಲ್ಲಿಯ ತನಕ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ.
22,000 ಜನ ಕಾರ್ಮಿಕರಿದ್ದಾರೆ ಕಟ್ಟಡ ಕಾರ್ಮಿಕರು.
ಕಳೆದ 8-10 ವರ್ಷದಿಂದ ಈ ಹಸಿರು ಪೀಠದಲ್ಲಿ ಮರಳಿನ ವಿಚಾರದಲ್ಲಿ ಪ್ರಕರಣ ನಡೆಯುತ್ತಿದೆ.
ವಲಸೆ ಕಾರ್ಮಿಕರನ್ನು ಹೊರತುಪಡಿಸಿ 22,000 ಜನ ಕಾರ್ಮಿಕರು.
ಇದು ಪರ್ಮಿಟ್ ಸಂಬಂಧಿತ ಮರಳಿನ ಪ್ರಕರಣವಾಗಿದೆ ಎಂದರು.
22,000 ಜನ ಎಲ್ಲಿಂದ? ಇಲ್ಲಿಂದ ಅಳುಗದ್ದೆ ಲಾಸ್ಟ್, ಇಲ್ಲಿಂದ ಬೈಲೂರು ಲಾಸ್ಟ್. ಇಲ್ಲಿ ಅವರ ಪರಿಸ್ಥಿತಿ ಇವತ್ತು ಏನಾಗಿದೆ ಅಂದ್ರೆ, ಕೆಲಸ ಇಲ್ಲ. ಭಟ್ಕಳದಲ್ಲಿ ಬೇರೆ ಏನ್ ಕೆಲಸ ಇಲ್ಲ. ಒಂದು ಫ್ಯಾಕ್ಟ್ರಿ ಇಲ್ಲ, ಬೇರೆ ಯಾವುದಿಲ್ಲ. ಒಂದು ಮೀನುಗಾರ ಬಿಸ್ನೆಸ್ ಆದ್ರೆ ಆಗ್ಬೇಕು. ಒಂದೊಳ್ಳೆ ನಮ್ಮ ಕಾರ್ಮಿಕರಿಗೆ ಕಟ್ಟಡಕ್ಕೆ ಹೊಯ್ಗೆ ಬಂದ್ರೆ ಈ ಕೆಲಸ ನಡಿಬೇಕು, ಅದರಿಂದ ಜೀವನ ನಡಿಬೇಕು. ಅದು ಬಿಟ್ಟರೆ ಬೇರೆ ಇಲ್ಲ. 22,000 ಕಾರ್ಮಿಕರು ಇವತ್ತು 2 ತಿಂಗಳಿಂದ 3 ತಿಂಗಳಿಂದ ಹೊಯ್ಗೆ ಇಲ್ಲ, ಬೀದಿ ಬಿದ್ದಾರೆ. ಮತ್ತು ಇನ್ನೂ ಕೂಡ ಅದೇ ರೀತಿ ಆದ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೋದು? ಆ ಕುಟುಂಬದ ಪರಿಸ್ಥಿತಿ ಏನಾಗ್ಬೋದು? ಅವನು ಸಾಲ ಮಾಡ್ಕೊಂಡಿದ್ದ ಅವನ ಪರಿಸ್ಥಿತಿ ಏನಾಗ್ಬೋದು? ನಾನು ಜಿಲ್ಲಾಡಳಿತ ಕೂಡ ಮನವಿ ಕೊಟ್ಟಿದ್ದೇವೆ. ನಮ್ಮ ಸಚಿವರು ಕೂಡ ಹೋಗಿ ಮನೆಗೆ ಹೋಗಿ, ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ನಾವು ಮನವಿ ಕೊಟ್ಟಿದ್ದೇವೆ. ಎಲ್ಲ ತಹಶೀಲ್ದಾರ್ ಕೊಟ್ಟಿದ್ದೇವೆ, DC ಕೊಟ್ಟಿದ್ದೇವೆ. ಕಾರ್ಮಿಕ ಇಲಾಖೆ ಕೂಡ, ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಕೂಡ ಬೋರ್ಡಿಗೆ, ಬೆಂಗಳೂರಿಗೆ ಬೋರ್ಡಿಗೆ ಕೂಡ ಕಳಿಸ್ಕೊಟ್ಟಿದ್ದೇವೆ. ನಮ್ಮ ಕಾರ್ಮಿಕ, ಯಾಕಂದ್ರೆ ಕಾರ್ಮಿಕ ಇಲಾಖೆ ಇರುವುದು, ಬೋರ್ಡ್ ಇರುವುದು ನಮ್ಮ ಕಾರ್ಮಿಕರ ಹಣವನ್ನ ಚಿಂತೆ ಮಾಡಲಿಕ್ಕೆ ಅಲ್ಲೂ ಕೂಡ ಕಳಿಸ್ಕೊಟ್ಟಿದ್ದೇವೆ. ಆದ್ರೆ ಇಲ್ಲಿಯವರೆಗೆ ಕೂಡ ಯಾವುದೇ ಸ್ಪಷ್ಟನೆ ಸಿಗಲಿಲ್ಲ. ಅದಕ್ಕೋಸ್ಕರ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತಿದ್ದೇನೆ, ಕಾರ್ಮಿಕರಿಗೆ ನಾವು ಇದೇ ಬರೋ 13ಕ್ಕೆ ಬೆಳಿಗ್ಗೆ 9 ಗಂಟೆಗೆ ನಾವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆ ಸಂಪೂರ್ಣ ನಿಮ್ಮ ಮುಖಾಂತರ ಸಂಪೂರ್ಣವಾದ ಯಶಸ್ವಿ ಆಗಬೇಕು. ಆ ಕಾರ್ಮಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಬೇಕು. ಅದಕ್ಕೋಸ್ಕರ.
ಭಟ್ಕಳ ಇಂಜಿನಿಯರ್ ಹಾಗೂ ಆರ್ಕಿಟೆಕ್ಚರ್ ಅಸೋಸಿಯೇಷನ್ ಸದಸ್ಯ ಮಿಸ್ಬಾ ಉಲ್ ಹಕ್ ಮಾತನಾಡಿ, ನಮ್ಮ ಪಕ್ಕದ ಜಿಲ್ಲೆಯಾದ ಉಡುಪಿಯಲ್ಲಿ ಮರಳುಗಾರಿಕೆ ಧಾರಾಳವಾಗಿ ನಡೆಯುತ್ತಿದೆ. ನಮ್ಮ ತಾಲೂಕಿಗೆ ಮಾತ್ರ ಏಕೆ ಅನ್ಯಾಯವಾಗುತ್ತಿದೆ ತಿಳಿಯುತ್ತಿಲ್ಲ. ಆದ್ದರಿಂದ ತಾಲೂಕಿನ ಎಲ್ಲಾ ಕಾರ್ಮಿಕ ಸಂಘಟನೆಗಳು, ಇಂಜಿನಿಯರ್ಸ್, ಗುತ್ತಿಗೆದಾರರು, ಲಾರಿ ಮಾಲೀಕರುಗಳ ಬೇಡಿಕೆಯಾದ ಮರಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ನಮ್ಮ ಜಿಲ್ಲೆಯಿಂದಾದರೂ ಸರಿ, ಪಕ್ಕದ ಜಿಲ್ಲೆಯಿಂದಾದರೂ ಸರಿ ಒದಗಿಸಿಕೊಟ್ಟು ಈ ಸಮಸ್ಯೆಗೆ ಅಂತ್ಯ ಹಾಡಿ ಒಂದು ಶಾಶ್ವತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಮರಳು ನೀತಿಯನ್ನು ರೂಪಿಸಿ ಬಡ ಕೂಲಿ ಕಾರ್ಮಿಕರು ಹಾಗೂ ಅದಕ್ಕೆ ಸಂಬಂಧಪಟ್ಟ ಎಲ್ಲಾ ವಲಯಗಳ ಜನರು ಬದುಕು ನಡೆಸುವಂತೆ ಮಾಡಬೇಕಾಗಿದೆ.
ಇದರೊಂದಿಗೆ ಕಳೆದ 6 ತಿಂಗಳುಗಳ ಕಾಲ ಎಲ್ಲಾ ಕಾರ್ಮಿಕರು ತುಂಬಾ ನಷ್ಟ ಅನುಭವಿಸಿದ್ದಾರೆ. ಆದರೂ ಅಲ್ಪ ಪ್ರಮಾಣದಲ್ಲಾದರೂ ರಾಜ್ಯ ಸರ್ಕಾರ ನಷ್ಟ ಪರಿಹಾರವನ್ನು ನೀಡಿ ಎಲ್ಲಾ ಕಾರ್ಮಿಕ ವರ್ಗದವರಿಗೆ ವಿಶೇಷ ಪ್ಯಾಕೇಜ್ ಅನ್ನು ಬಿಡುಗಡೆ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರದ ಗಮನಕ್ಕೆ ತರಬೇಕೆಂಬ ಆಗ್ರಹ ಕಾರ್ಮಿಕರ ಸಂಘಟನೆಗಳ ಒಕ್ಕೂಟದ ಆಗ್ರಹವಾಗಿದೆ ಎಂದರು.
ಪ್ರೊಟೆಸ್ಟಲ್ಲಿ ಎರಡು ಮುಖ್ಯ ಬೇಡಿಕೆ ಇರುತ್ತೆ. ಫಸ್ಟ್ ಥಿಂಗ್, ರೇತಿ ವಿಷಯದಲ್ಲಿ ನಮಗೆ ಶಾಶ್ವತ ಪರಿಹಾರ ಬೇಕು. ಶಾಶ್ವತ ಪರಿಹಾರ ಅಂದ್ರೆ ಸರ್ಕಾರ ನೀತಿಗಳನ್ನು ಮಾಡಬೇಕು ಈ ವಿಷಯದಲ್ಲಿ. ನಮಗೆ ನಮ್ಮ ಏನ್ ರಾಜ್ಯದ ಏನು ಆಸ್ತಿ ಇವೆ, ಸ್ಯಾಂಡ್ ಮತ್ತೆ ಜಲ್ಲಿ ಇವೆಲ್ಲ ರಾಜ್ಯದ ಆಸ್ತಿ ಆಗಿರುತ್ತೆ, ಯಾವುದೇ ಜಿಲ್ಲೆ ಆಸ್ತಿ ಆಗಿರೋದ್ರಿಂದ ಅದಕ್ಕೆ ಪಕ್ಕದ ಜಿಲ್ಲೆಯಿಂದ ನಮಗೆ ಬರ್ಲಿಕ್ಕೆ ಯಾವ ತರ ವ್ಯವಸ್ಥೆ ಮಾಡಬಹುದು ಪಾಲಿಸಿಯಲ್ಲಿ, ಅದನ್ನು ಮಾಡಿಕೊಳ್ಳಿಕ್ಕೆ ಒಂದು ನಮ್ಮ ಆಗ್ರಹ ಇರುತ್ತೆ. ಶಾಶ್ವತ ಪರಿಹಾರ, ಮೊನೊಪೊಲಿ ನಡಿಬಾರ್ದು, ಒಂದೇ ಕಡೆಯಿಂದ ನಮಗೆ ರೇತಿ ವ್ಯವಸ್ಥೆ ಮಾಡುವಂಥದ್ದು ಅದು ಆಗಬಾರ್ದು. ಅದಕ್ಕಿಂತ ಈ ಸಮಯದಲ್ಲಿ ನಾವು ಇಂಥ ಒಂದು ಕಷ್ಟದಲ್ಲಿ ಸಿಲುಕಿದ್ದೀವಿ, ಎಲ್ಲ ಕಾರ್ಮಿಕರು ಕಷ್ಟದಲ್ಲಿದ್ದಾರೆ. ಎರಡನೇ ಆಗ್ರಹ ನಮ್ದು ಏನಂದ್ರೆ, ಪ್ರತಿ ಬಾರಿ ನಾವು ನೋಡ್ತೀವಿ, ಎಲ್ಲ ಬೇರೆ ಬೇರೆ ವಿಷಯದಲ್ಲಿ ಯಾರಿಗೂ ಸಮಸ್ಯೆ ಆದ್ರೆ ಸರ್ಕಾರ ಏನಿದೆ ಪರಿಹಾರ ಪ್ಯಾಕೇಜ್ ಅನೌನ್ಸ್ ಮಾಡುತ್ತೆ. ಅಡಿಕೆ ಬೆಳೆದಾರರಿಗೆ ಏನೋ ಅಡಿಕೆಯಲ್ಲಿ ರೋಗ ಬಂತು, ಏನೋ ಸಮಸ್ಯೆ ಆಯ್ತು, ಅವರಿಗೆ ಪರಿಹಾರ ಸಿಗುತ್ತೆ. ಭತ್ತದಲ್ಲಿ ಏನೋ ಸಮಸ್ಯೆ ಆಯ್ತು, ಭತ್ತ ಬೆಳೆಗಾರರಿಗೆ ಅವರಿಗೆ ಸಿಗುತ್ತೆ. ಪ್ರವಾಹ ಬಂತು, ಪ್ಯಾಕೇಜ್ ಬರುತ್ತೆ. ಬರ ಬಂತು, ಬಯಲುಸೀಮೆ ಕಡೆಯಲ್ಲಿ ಬರುತ್ತೆ. ನಮ್ಮ ಇಲ್ಲಿ ಜನಜೀವನ ಮಾಡುವವರು ಕಟ್ಟಡ ಕಾರ್ಮಿಕರು. ನಮಗೆ ಇಲ್ಲಿ ಬೇರೆ ವೃತ್ತಿ ಇಲ್ಲ, ನಮ್ಮಲ್ಲಿ ಯಾವ್ದು ಇಂಡಸ್ಟ್ರಿ ಏನೂ ಇಲ್ಲ, ಏನೂ ಇಲ್ಲ. ಕೂಡಲೇ ಸರ್ಕಾರ 7 ತಿಂಗಳಿಂದ ಕೆಲಸ ತುಂಬಾ ಡೌನ್ ಆಗಿದೆ. ಇಲ್ಲಿ ಏನು ಆರ್ಥಿಕತೆ ತುಂಬಾ ಕೆಳಕ್ ಮಟ್ಟಿಗೆ ಇಳಿದಿದೆ. ಎಲ್ಲರೂ ಬಹಳ ಸಾಲದಲ್ಲಿ ಇದ್ದಾರೆ, ಸಂಘ ಸಂಸ್ಥೆಯಿಂದ ಮಾಡಿದ್ದಾರೆ. ಕೂಡಲೇ ಅದಕ್ಕೆ ಕಟ್ಟಡ ಕಾರ್ಮಿಕರಿಗೆ ಎಲ್ಲರಿಗೂ ಸರ್ಕಾರ, ಕರ್ನಾಟಕ ಸರ್ಕಾರದಿಂದ ಮಾನ್ಯ ಸಚಿವರ ಮುಖಾಂತರ ಕೂಡಲೇ ಒಂದು ರಿಲೀಫ್ ಪ್ಯಾಕೇಜ್ ಅನೌನ್ಸ್ ಮಾಡ್ಬೇಕಂತ ನಮ್ಮ ಬೇಡಿಕೆ ಇರುತ್ತೆ. ಎರಡು ಬೇಡಿಕೆ ರಿಲೀಫ್ ಪ್ಯಾಕೇಜ್ ಕೂಡಲೇ ಅನೌನ್ಸ್ ಮಾಡಬೇಕು, ಮತ್ತೆ ರೇತಿದು ನಮಗೆ ಶಾಶ್ವತ ಪರಿಹಾರ ನೀಡಬೇಕು, ಪಾಲಿಸಿಯಲ್ಲಿ ಚೇಂಜಸ್ ತಂದ್ಬಿಟ್ಟು. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಭಟ್ಕಳ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಅಸೋಸಿಯೇಷನ್ ಸಂಘದ ಅಧ್ಯಕ್ಷ ನಾಗೇಂದ್ರ ನಾಯ್ಕ್, ಭಟ್ಕಳ್ ಸೆಂಟ್ರಿಂಗ್ ಸಂಘದ ಅಧ್ಯಕ್ಷ ಲೋಕೇಶ್ ನಾಯ್ಕ್, ಕಾರ್ಯದರ್ಶಿ ಶಿವರಾಮ್ ನಾಯ್ಕ್, ಭಟ್ಕಳ ಕಟ್ಟಡ ಕೂಲಿ ಕಾರ್ಮಿಕ ಸಂಘದ ಮಾಜಿ ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಚೌತ್ನಿ, ಭಟ್ಕಳ ಕಟ್ಟಡ ಕೂಲಿ ಪೇಂಟಿಂಗ್ ಸಂಘದ ರಾಮನಾಯ್ಕ್, ಮಂಜುನಾಥ್ ಗೊಂಡ ಭಟ್ಕಳ, ಟಿಪ್ಪರ್ ಮಾಲಕರ ಸಂಘದ ಅಜೀಜ್ ಸೇರಿದಂತೆ ಮುಂತಾದವರು ಇದ್ದರು.